ಅಡಿಕೆ ಕದ್ದು ಹೋದ ಮಾನ ಆನೆ ಕೊಟ್ಟರೂ ಬರದು. ಒಂದು ವಿಸ್ತೃತ ವಿಶ್ಲೇಷಣೆ. ಗಾದೆಯ ಅರ್ಥ. ಈ ಗಾದೆ ಮಾತು ನಮಗೆ ಒಂದು ಸರಳ ಸತ್ಯವನ್ನು ತಿಳಿಸುತ್ತದೆ. ಒಮ್ಮೆ ಮಾಡಿದ ತಪ್ಪನ್ನು ಯಾವುದೇ ದೊಡ್ಡ ಬಹುಮಾನ ಕೊಟ್ಟರೂ ಸರಿಪಡಿಸಲು ಸಾಧ್ಯವಿಲ್ಲ. ಅಂದರೆ ಒಂದು ಸಣ್ಣ ಲಾಭಕ್ಕಾಗಿ ದೊಡ್ಡ ನಷ್ಟವನ್ನು ಅನುಭವಿಸುವ ಪರಿಸ್ಥಿತಿಯನ್ನು ಈ ಗಾದೆ ಚಿತ್ರಿಸುತ್ತದೆ. ವಿಸ್ತಾರವಾದ ವಿವರಣೆ. ಅಡಿಕೆ ಸಾಮಾನ್ಯವಾಗಿ ಒಂದು ಸಣ್ಣ ವಸ್ತು ಅಥವಾ ಸಣ್ಣ ಪ್ರಯೋಜನವನ್ನು ಸೂಚಿಸುತ್ತದೆ. ಮಾನ ಗೌರವ, ಪ್ರತಿಷ್ಠೆ ಅಥವಾ ದೊಡ್ಡ ವಿಷಯವನ್ನು ಸೂಚಿಸುತ್ತದೆ. ಆನೆ ಒಂದು ದೊಡ್ಡ ಮತ್ತು ಅಮೂಲ್ಯವಾದ ವಸ್ತು ಅಥವಾ ಬಹುಮಾನವನ್ನು ಸೂಚಿಸುತ್ತದೆ. ಒಂದು ಸಣ್ಣ ಅಡಿಕೆಯನ್ನು ಕದಿಯುವ ಮೂಲಕ ಮಾನವನ್ನು ಕಳೆದುಕೊಂಡ ವ್ಯಕ್ತಿಗೆ ಆನೆಯನ್ನು ಕೊಟ್ಟರೂ ಅವನ ಮಾನ ವಾಪಸ್ಸು ಬರುವುದಿಲ್ಲ ಎಂಬುದೇ ಈ ಗಾದೆಯ ಸಾರ. ಜೀವನದಲ್ಲಿ ಈ ಗಾದೆಯ ಪ್ರಸ್ತುತತೆ. ನೈತಿಕ ಮೌಲ್ಯಗಳು. ಈ ಗಾದೆ ನಮಗೆ ನೈತಿಕ ಮೌಲ್ಯಗಳ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ. ಸಣ್ಣ ಲಾಭಕ್ಕಾಗಿ ದೊಡ್ಡ ನಷ್ಟವನ್ನು ಅನುಭವಿಸುವುದು ಬುದ್ಧಿವಂತ ನಿರ್ಧಾರವಲ್ಲ. ಪರಿಣಾಮಗಳ ಜವಾಬ್ದಾರಿ. ನಮ್ಮ ಕೃತ್ಯಗಳಿಗೆ ನಾವೇ ಜವಾಬ್ದಾರರು ಎಂಬುದನ್ನು ಈ ಗಾದೆ ನೆನಪಿಸುತ್ತದೆ. ಒಮ್ಮೆ ಮಾಡಿದ ತಪ್ಪಿಗೆ ಪರಿಹಾರ ಕಂಡುಕೊಳ್ಳುವುದು ಸುಲಭವಲ್ಲ. ದೀರ್ಘಕಾಲಿಕ ಪರಿಣಾಮಗಳು. ಸಣ್ಣ ಕ್ಷಣದ ತೃಪ್ತಿಗಾಗಿ ದೀರ್ಘಕಾಲಿಕವಾಗಿ ನೋವು ಅನುಭವಿಸುವುದನ್ನು ತಪ್ಪಿಸಬೇಕು ಎಂಬುದನ್ನು ಈ ಗಾದೆ ತಿಳಿಸುತ್ತದೆ. ಉದಾಹರಣೆಗಳು. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ನಕಲು ಮಾಡುವ ಮೂಲಕ ಒಂದು ವಿಷಯದಲ್ಲಿ ಉತ್ತೀರ್ಣನಾಗುತ್ತಾನೆ. ಆದರೆ ನಂತರ ಅವನಿಗೆ ಆ ವಿಷಯದ ಬಗ್ಗೆ ಯಾವುದೇ ಜ್ಞಾನವಿಲ್ಲದ ಕಾರಣ ಮುಂದಿನ ಅಧ್ಯಯನಕ್ಕೆ ತೊಂದರೆಯಾಗುತ್ತದೆ. ಇಲ್ಲಿ ಸಣ್ಣ ಲಾಭಕ್ಕಾಗಿ ಒಂದು ವಿಷಯದಲ್ಲಿ ಉತ್ತೀರ್ಣ ದೊಡ್ಡ ನಷ್ಟವನ್ನು ಜ್ಞಾನದ ಕೊರತೆ ಅನುಭವಿಸಿದಂತಾಗುತ್ತದೆ. ಒಬ್ಬ ವ್ಯಾಪಾರಿ ತನ್ನ ಗ್ರಾಹಕರನ್ನು ಮೋಸ ಮಾಡಿ ಸ್ವಲ್ಪ ಹಣ ಗಳಿಸುತ್ತಾನೆ. ಆದರೆ ನಂತರ ಅವನಿಗೆ ಗ್ರಾಹಕರ ನಂಬಿಕೆ ಕಳೆದುಕೊಂಡು ವ್ಯಾಪಾರದಲ್ಲಿ ನಷ್ಟವಾಗುತ್ತದೆ. ಇಲ್ಲಿ ಸಣ್ಣ ಲಾಭಕ್ಕಾಗಿ ಸ್ವಲ್ಪ ಹಣ ದೊಡ್ಡ ನಷ್ಟವನ್ನು ವ್ಯಾಪಾರದ ನಷ್ಟ ಅನುಭವಿಸಿದಂತಾಗುತ್ತದೆ. ತೀರ್ಮಾನ. ಈ ಗಾದೆ ನಮಗೆ ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಸಣ್ಣ ಲಾಭಕ್ಕಾಗಿ ದೊಡ್ಡ ನಷ್ಟವನ್ನು ಅನುಭವಿಸದಂತೆ ನಾವು ಎಚ್ಚರಿಕೆಯಿಂದ ಇರಬೇಕು. ನೈತಿಕ ಮೌಲ್ಯಗಳನ್ನು ಪಾಲಿಸುವುದು ಮತ್ತು ದೀರ್ಘಕಾಲಿಕ ಲಾಭವನ್ನು ಗಮನದಲ್ಲಿಟ್ಟುಕೊಂಡು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಮುಖ್ಯ. ಇನ್ನಷ್ಟು ತಿಳಿಯಲು ಇತರ ಗಾದೆಗಳೊಂದಿಗೆ ಹೋಲಿಕೆ. ಈ ಗಾದೆಯನ್ನು ಇತರ ಸಂಬಂಧಿತ ಗಾದೆಗಳೊಂದಿಗೆ ಹೋಲಿಸಿ ನೋಡಬಹುದು. ಉದಾಹರಣೆಗೆ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಎಂಬ ಗಾದೆಯು ಇದೇ ರೀತಿಯ ಅರ್ಥವನ್ನು ನೀಡುತ್ತದೆ. ವಿಭಿನ್ನ ಸಂದರ್ಭಗಳಲ್ಲಿ ಈ ಗಾದೆಯ ಬಳಕೆ. ವಿಭಿನ್ನ ಪರಿಸ್ಥಿತಿಗಳಲ್ಲಿ ಈ ಗಾದೆಯನ್ನು ಹೇಗೆ ಬಳಸಬಹುದು ಎಂಬುದನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಬಹುದು. ಈ ಗಾದೆಯ ಬಗ್ಗೆ ಇತರರ ಅಭಿಪ್ರಾಯಗಳು. ಇತರ ಜನರು ಈ ಗಾದೆಯ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಬಹುದು. ನೀವು ಈ ಗಾದೆಯ ಬಗ್ಗೆ ಇನ್ನೇನು ತಿಳಿಯಲು ಬಯಸುತ್ತೀರಿ?